ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಪಂಚಗ್ರಹ ಯೋಗ ಎಂಬ ವಿಶ್ಲೇಷಣೆಗೆ ಸ್ವಾಗತ. ಇದೇ ಜೂನ್ 5 ಮತ್ತು 6ರಂದು, ಜೂನ್ 5 ಮತ್ತು 6ರಂದು ವಿಶೇಷವಾದ ಪಂಚಗ್ರಹಗಳ ಯೋಗ ನಿರ್ಮಾಣ ಆಗುತ್ತೆ. ಅದು ಜ್ಯೇಷ್ಠ ಮಾಸದ ಆರಂಭಕ್ಕಿಂತ ಮುಂಚೆ, ಅಲ್ಲಿ ಜ್ಯೇಷ್ಠ ಮಾಸದ ಆರಂಭದ ವೈಶಾಖದ ಒಂದು ಕೊನೆಯ ದಿನಗಳು, ಅಂದರೆ ಜ್ಯೇಷ್ಠ ಮಾಸ ಇನ್ನೂ ಆರಂಭ ಆಗಿರಲಿಲ್ಲ, ಅಲ್ಲಿ ವೈಶಾಖದ ಕೊನೆಯ ದಿನಗಳು, ಅಲ್ಲಿ ವೈಶಾಖ ಬಹುಳ ಚತುರ್ದಶಿ ಮತ್ತು ವೈಶಾಖ ಬಹುಳ ಅಮಾವಾಸ್ಯೆ ಅಂದು ನಿರ್ಮಾಣ ಆಗುವಂಥ ಯೋಗ, ಪಂಚಗ್ರಹಗಳ ಯೋಗ ನಿರ್ಮಾಣ ಆಗುತ್ತೆ. ಅಲ್ಲಿ ವೃಷಭ ರಾಶಿಯಲ್ಲಿ ರವಿ, ಚಂದ್ರ, ಬುಧ, ಗುರು, ಶುಕ್ರರು, ಅಂದರೆ ರವಿ, ಚಂದ್ರ, ಬುಧ, ಗುರು, ಶುಕ್ರರೆಂಬ 5 ಗ್ರಹಗಳು ಒಂದೇ ರಾಶಿಯಲ್ಲಿ, ಅಂದರೆ ವೃಷಭದಲ್ಲಿ ಸ್ಥಿತರಾಗುವಂಥ ಅಪೂರ್ವದ ಅವಕಾಶ. 12 ವರ್ಷಗಳಿಗೊಮ್ಮೆ ನಿರ್ಮಾಣ ಆಗುವಂಥ ಇದು ಅವಕಾಶ. ಅಂದರೆ ಗುರುವಿನ ಒಂದು ರಾಶಿ ಪರಿವರ್ತನೆ, ಒಂದೊಂದು ರಾಶಿಯಲ್ಲಿ ಆತನು ಒಂದು ವರ್ಷ ಇರ್ತಾನೆ, ಮುಂದೆ ವೃಷಭಕ್ಕೆ ಬರೋದು ಇನ್ನು 12 ವರ್ಷಗಳ ಬಳಿಕ. ಹಾಗಾಗಿ ಈಗ 12 ವರ್ಷಗಳ ಹಿಂದೆ ಬಂದಂತಹ ಈ ಪಂಚಗ್ರಹಗಳ ಯೋಗ ವೃಷಭ ರಾಶಿಯಲ್ಲಿ ನಿರ್ಮಾಣ ಆಗಿದೆ. ರವಿ ಮತ್ತು ಚಂದ್ರರ ಯುತಿ ಪ್ರತಿ ತಿಂಗಳಿಗೊಮ್ಮೆ ಆಗುವಂಥದ್ದು ಅದು ಸಾಮಾನ್ಯ ಘಟನೆ. ಅದೇ ರೀತಿ ಬುಧನ ಮತ್ತು ರವಿಯ ಆಗುವಂಥದ್ದು ಸಾಮಾನ್ಯ ಘಟನೆ. ಆದರೆ ಅಲ್ಲಿ ಗುರುವಿನ ಜೊತೆಗೆ ಆಗುವಂಥ ಒಂದು ಯುತಿ ಅನ್ನೋದು ಪಂಚಗ್ರಹಗಳು ಒಂದೇ ರಾಶಿಯಲ್ಲಿ ಅದು ಅಪರೂಪದ ಘಟನೆಯಾಗಿರುತ್ತೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಇಂತಹ ಒಂದು ಯೋಗಗಳ ಬಗ್ಗೆ ಭಾಳಷ್ಟು ಅಗಾಧವಾದ ವಿವರಗಳನ್ನು ಕೊಟ್ಟಿದ್ದಾರೆ. ಪಂಚಗ್ರಹಗಳಿಂದ ಆಗ್ಬೋದಾದಂತಹ ವಿಶೇಷವಾದ ಘಟನೆಗಳು ಸಾರ್ವತ್ರಿಕವಾಗಿಯೂ, ಜೊತೆಗೆ ಹುಟ್ಟಿದಂಥ ಜಾತಕರಲ್ಲಿಯೂ, ಜೊತೆಗೆ ಲಗ್ನ ಕುಂಡಲಲ್ಲಿ ಯಾರ ಲಗ್ನ ಕುಂಡಲಿ ಇದ್ದಾಗ ಚತುರ್ಗ್ರಹ ಯೋಗ, ಪಂಚಗ್ರಹ ಯೋಗ, ದ್ವಿಗ್ರಹ ಅಥವಾ ಷಡ್ಗ್ರಹ ಮುಂತಾದ ಅಪರೂಪದ ಯೋಗಗಳಿಂದ ನಿರ್ಮಾಣವಾದ ಯೋಗಗಳನ್ನು ಅಲ್ಲಿ ವಿವರಣೆ ಕೊಟ್ಟಿದ್ದು ಹಲವಾರು ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಇದಕ್ಕೆ ಒಂದು ಸಾವಿರಾರು ವರ್ಷಗಳ ಇತಿಹಾಸನೇ ಇದೆ ಈ ಪಂಚಗ್ರಹಗಳ ಯೋಗಗಳಿಂದ ಆಗುವಂಥ ಪ್ರಯೋಜನಗಳು. ಈ ಬಾರಿ ಆ ಒಂದು ವೈಶಾಖ ಮಾಸದ ಕೊನೆಯ ದಿನಗಳಲ್ಲಿ, ಅಂದರೆ ಜೂನ್ 5 ಮತ್ತು 6ರಂದು ಆಗುವಂಥದ್ದು. ಜೂನ್ 5 ಬುಧವಾರ, ಜೂನ್ 6 ಗುರುವಾರ, ಅಲ್ಲಿ ವೈಶಾಖ ಬಹುಳ ಚತುರ್ದಶಿ ಮತ್ತು ವೈಶಾಖ ಬಹುಳ ಅಮಾವಾಸ್ಯೆಯ ಪರ್ವಕಾಲದಲ್ಲಿ ಆಗ್ತಾಯಿದೆ. ಈ ಒಂದು ಕಾಲದಲ್ಲಿ ಈ ಜಾಗತಿಕವಾಗಿಯೂ ಈ ಒಂದು ಪಂಚಗ್ರಹವು ಹೆಚ್ಚಿನ ಒಂದು ಉತ್ತಮ ಫಲವನ್ನು ಕೊಡಲು ಶಕ್ಯವಾಗಿದೆ. ರಾಜಕೀಯವಾಗಿಯೂ, ಧಾರ್ಮಿಕವಾಗಿಯೂ, ಆರ್ಥಿಕವಾಗಿಯೂ ಈ ಒಂದು 5 ಗ್ರಹಗಳ ಒಂದು ಸಂಯೋಜನೆ ಉತ್ತಮವಾದ ಬೆಳವಣಿಗೆ ಕೊಡ್ಬೋದು. ಕೆಲವರು ಅಂದುಕೋಬೋದು 2 ದಿನಗಳಲ್ಲಿ ಏನಾಗುತ್ತೆ, ಕೇವಲ 48 ಗಂಟೆಗಳಲ್ಲಿ ಪರಿವರ್ತನೆ ಆಗುತ್ತಾ? ಖಂಡಿತವಾಗಿಯೂ ಹಲವಾರು ಪರಿವರ್ತನೆಗಳಿಗೆ ಆಗಲಿಕ್ಕೆ ಅದಕ್ಕೆ ಕೆಲವು 1 ಗಂಟೆನೂ ಸಾಕಾಗತ್ತೆ, ನಾವು ಗಮನಿಸ್ಬೋದು. ಕೆಲವೊಂದು ಅದಕ್ಕೆ ನಾವು ಮುಹೂರ್ತಗಳು ಅಥವಾ ಒಂದೊಂದು ಶುಭ ಗಳಿಗೆಗಳು ಅಂತ ಹೇಳ್ತೀವಿ. ಹಾಗಾಗಿ ಒಂದು ಒಳ್ಳೆಯ ಘಟನೆ ಸಂಭವಿಸಲಿಕ್ಕೆ ಕೆಲವೇ ಮುಹೂರ್ತಗಳಷ್ಟೇ ಸಾಕು, ಅಥವಾ ಒಂದು ಕೆಟ್ಟದಾದ ಅನುಭವ ಆಗಲಿಕ್ಕೆ, ಕೆಟ್ಟದಾದ ಒಂದು ದುರ್ಘಟನೆಗಳು ನಡೀಲಿಕ್ಕೂ ಕೆಲವೇ ಕ್ಷಣಗಳು ಸಾಕಾಗುತ್ತೆ. ಅದನ್ನು ಎಲ್ಲ ಗಮನಿಸ್ಬೋದು ನಿಮ್ಮ ಜೀವನದಲ್ಲಿ. ಹಾಗಾಗಿ ಈ ಒಂದು 2 ದಿನಗಳ ಅವಧಿ ಬಹಳ ಒಂದು ಮಹತ್ವವನ್ನು ಪಡೆದಿರುವಂಥದ್ದು. ಸಾರ್ವತ್ರಿಕವಾಗಿ ಇದರ ಫಲ ಬಹಳ ಉತ್ತಮ ಇದೆ. ಅಲ್ಲಿ ಶುಕ್ರನ ಒಂದು ಆವಾಸ ಸ್ಥಾನವಾದಂಥ ವೃಷಭ ರಾಶಿ, ಆ ಶುಕ್ರನ ಆವಾಸ ಸ್ಥಾನವಾದಂಥ ವೃಷಭದಲ್ಲಿ ಸ್ವತಃ ಶುಕ್ರನೂ ಇದ್ದಾನೆ. ಅವನ ಜೊತೆಗೆ ಅಲ್ಲಿ ಉತ್ತಮವಾದ ಫಲ ಕೊಡುವಂಥ ದೇವಗುರುನೂ ಇದ್ದಾನೆ. ಅದೇ ರೀತಿ ನಮ್ಮ ವಾಕ್ಶಕ್ತಿ, ವಾಣಿಜ್ಯ, ವ್ಯಾಪಾರ ಜೊತೆಗೆ ಆರ್ಥಿಕತೆ ಇತ್ಯಾದಿಗಳಿಗೆ ನಿಯಂತ್ರಕ ಶಕ್ತಿ, ಲೆಕ್ಕ ಪರಿಶೋಧಕನಾದಂತಹ ಬುಧನು ಅಲ್ಲಿದ್ದಾನೆ. ಆತ್ಮಸ್ವರೂಪ ಸರ್ವ ಜಗದಾತ್ಮನು ವಿಶ್ವಾತ್ಮನ ಸ್ವರೂಪದ ರವಿಯು ಅಲ್ಲಿದ್ದಾನೆ. ಅಲ್ಲದೆ ಜಗತ್ತಿಗೆ ಒಂದು ಮಾತೃ ಸ್ವರೂಪದ ಶಕ್ತಿ, ಒಂದು ತಾಯಿಯ ಒಂದು ಪ್ರೇಮವನ್ನು, ತಾಯಿಯ ಒಂದು ರಕ್ಷಣೆಯನ್ನು, ಪ್ರೀತಿಯನ್ನು ಕೊಡುವಂತಹ ಗ್ರಹ ಚಂದ್ರಗ್ರಹ. ಹಾಗಾಗಿ ಅಲ್ಲಿ ಜಗತ್ತಿನ ತಂದೆ ಪಿತಾ ಸ್ವರೂಪನಾದ ಸೂರ್ಯನು, ಜಗತ್ತಿನ ಮಾತಾ ಸ್ವರೂಪವಾದ ಅಲ್ಲಿ ಚಂದ್ರನು, ಅದೇ ರೀತಿ ಜಗತ್ತಿಗೆ ಒಂದು ಜ್ಞಾನವನ್ನು, ಬುದ್ಧಿಯನ್ನು, ಸುಖವನ್ನು ಕೊಡುವಂಥ ಗುರುವು ಅಲ್ಲಿದ್ದಾರೆ. ಜಗತ್ತಿಗೆ ಆರ್ಥಿಕತೆಯನ್ನು, ಕಾಮನೆಯನ್ನು ಕೊಡುವಂಥ ಶುಕ್ರನು, ಜೊತೆಗೆ ವಾಕ್ಶಕ್ತಿ, ಮನುಷ್ಯನಿಗೆ ಮಾತೇ ಮಾಣಿಕ್ಯ ಅನ್ನೋದು. ಯಾಕಂದರೆ ಯಾವುದೇ ಜೀವಿಗಳಿಗೆ ಮಾತಿನ ಒಂದು ಪ್ರಭಾವ, ಮಾತಿನ ಶಕ್ತಿ ಇರೋದಿಲ್ಲ. ಮನುಷ್ಯನಿಗಿರುವಂಥ ಒಂದು ಅಪೂರ್ವವಾದ ಶಕ್ತಿ ಅದು ಬುಧನಿಂದ ಪ್ರೇರಿತವಾಗಿ ಬಂದಂಥ. ಹಾಗಾಗಿ ಎಲ್ಲವನ್ನು ನಿಯಂತ್ರಣ ಮಾಡುವಂತಹ ಈ 5 ಗ್ರಹಗಳು ಈಗ ವೃಷಭ ರಾಶಿಯಲ್ಲಿ ಇರುವಂತಹ ಅಪೂರ್ವದ ಅವಕಾಶ 5 ಮತ್ತು 6ರಂದು ಇದ್ದಾವೆ. ಹಾಗಾಗಿ ಈ ಜಗತ್ತಿನಲ್ಲಿ ವಿವಿಧ ರೀತಿಯ ರಾಜಕೀಯವಾದ ತಲ್ಲಣಗಳು ಅದು ಈಗ ಸ್ವಲ್ಪ ನಿವಾರಣೆ ಆಗುತ್ತೆ. ಬೇರೆ ಬೇರೆ ರೀತಿಯ ಶಾಂತಿ ಒಪ್ಪಂದಗಳು ಆಗ್ಬೋದು. ಜೊತೆಗೆ ಈ ಆರ್ಥಿಕವಾದ ಕೆಲವು ಸುಧಾರಣೆಗಳಾಗುವಂಥದ್ದು, ಆರ್ಥಿಕವಾದ ಕೆಲವು ನಿರ್ಧಾರಗಳು, ಉತ್ತಮ ನಿರ್ಧಾರಗಳು ಬರುವಂಥದ್ದು, ಜೊತೆಗೆ ಈ ರಾಜಕೀಯದಲ್ಲಿ ಉತ್ತಮವಾದ ಬೆಳವಣಿಗೆ ಆಗುವಂಥದ್ದು, ರಾಜಕೀಯದ ಸ್ಥಿರತೆಗಳು ಬರುವಂಥದ್ದು, ಯುದ್ಧಗಳು ಸ್ವಲ್ಪ ಮಟ್ಟಿಗೆ ಈಗ ಉಪಶಮನ ಆಗಿ ಅಥವಾ ಅಲ್ಲಿ ಶಾಂತಿ ಒಪ್ಪಂದಗಳಾಗಿ ಯುದ್ಧ ಕದನ ವಿರಾಮ ಅಂತ ಹೇಳ್ತೀವಿ, ಆ ಕದನ ವಿರಾಮಗಳಿಗೆ ಘೋಷಣೆ ಆಗ್ಬೋದು. ಅದೇ ರೀತಿ ಈ ಪ್ರಕೃತಿಯಲ್ಲಿ ಪ್ರಾಕೃತಿಕವಾಗಿ ಕಾಲಕಾಲಕ್ಕೆ ಯಾವ ರೀತಿ ಮಳೆ ಬೆಳೆಗಳು ಆಗಬೇಕು ಅದೆಲ್ಲ ಈಗ ಸ್ವಲ್ಪ ಸಂಚಾಲನೆ ದೊರೆಯುವಂಥದ್ದು. ನಮ್ಮ ದೇಶಕ್ಕೆ ಈ ಜೂನ್ನಲ್ಲಿ ಬರುವಂಥ ಮುಂಗಾರು ಮಾರುತ ಒಂದು ಪ್ರಮುಖವಾದ ಒಂದು ಅದು ಪಾತ್ರವನ್ನು ಹೊಂದಿದೆ. ಅದು ನಮ್ಮ ವ್ಯವಸಾಯಕ್ಕೆ ಅಥವಾ ಕೃಷಿ ಚಟುವಟಿಕೆ ಅಥವಾ ತೋಟಗಾರಿಕೆ, ಹೈನುಗಾರಿಕೆ ಜೊತೆಗೆ ಆಹಾರ ಉತ್ಪಾದನೆ ಇರ್ಬೋದು, ಜೊತೆಗೆ ವಾಣಿಜ್ಯದ ಮೇಲೆ ಸಹ ಇದು ಬಹಳ ಒಂದು ಪ್ರಭಾವವನ್ನು ಬೀರುವಂಥ ಒಂದು ಆಗಿರುತ್ತೆ ಈ ಮುಂಗಾರು ಮಾರುತ. ಹಾಗಾಗಿ ಈ ಕಾಲದಲ್ಲಿ ಪಂಚಗ್ರಹಗಳ ಯೋಗ ನಿರ್ಮಾಣದ ಅಲ್ಲಿ ಬರುವಂತಹ ಈ ಮಳೆ ಅಥವಾ ಮುಂಗಾರು ಮಾರುತಕ್ಕೆ ಏನೋ ಒಂದು ಪ್ರೇರಣೆಗಳು ಸಿಗುತ್ತವೆ. ಅಲ್ಲಿ ಸೂರ್ಯನ ಇರುವಂತಹ ನಕ್ಷತ್ರದಲ್ಲಿ ರೋಹಿಣಿ ನಕ್ಷತ್ರದಲ್ಲಿದ್ದಾನೆ, ಆ ರೋಹಿಣಿ ಮಳೆಗೆ ಸ್ವಲ್ಪ ಪ್ರೇರಣೆ ಸಿಗುವಂಥದ್ದು. ಚಂದ್ರನು ಇರುವಂತಹ ನಕ್ಷತ್ರದಲ್ಲಿ ಮತ್ತೆ ಅಥವಾ ಚಂದ್ರನು ರೋಹಿಣಿಗೆ ಬರಲಿದ್ದಾನೆ. ಅದೇ ರೀತಿ ಶುಕ್ರನು ಸಹ ರೋಹಿಣಿ ನಕ್ಷತ್ರದಲ್ಲಿ ಈಗ ಇದ್ದಾನೆ. ಹಾಗಾಗಿ ಇವೆಲ್ಲ ಒಂದು ಮಳೆಗೆ ಸ್ವಲ್ಪ ಪ್ರೇರಕ ಪ್ರಚೋದಕ ಆಗುವಂಥದ್ದು. ರೋಹಿಣಿ ನಕ್ಷತ್ರವು ಚಂದ್ರನ ದಶಾ ನಕ್ಷತ್ರವಾಗಿರೋ ಕಾರಣ ಅದು ಮಳೆ ಅಥವಾ ನೀರನ್ನು ಅಥವಾ ಒಂದು ಜಲತತ್ವವನ್ನು ವಿಶೇಷವಾಗಿ ಅಲ್ಲಿ ಪ್ರಚೋದನೆ ಮಾಡೋದು. ಹಾಗಾಗಿ ಈ ಮಳೆ ಬೆಳೆಗಳು ಚೆನ್ನಾಗಾಗುವಂಥ ಸೂಚನೆ ಈ ಪಂಚಗ್ರಹಗಳಿಂದ ಆಗುತ್ತೆ. ಜೊತೆಗೆ ರೈತಾಪಿ ವರ್ಗದವರಿಗೆ, ಕೃಷಿ ವರ್ಗದವರಿಗೆ, ಹೈನುಗಾರಿಕೆ, ತೋಟಗಾರಿಕೆ ಮುಂತಾದವರಿಗೆ ಈ ಪಂಚಗ್ರಹಗಳ ಯೋಗದಿಂದ ಹೆಚ್ಚಿನ ಒಂದು ಲಾಭ ಆದಾಯಕ್ಕೆ ಕಾರಣ ಆಗುತ್ತೆ. ಅವಕಾಶ ಇದು 2 ದಿನಗಳಿದ್ದರೂ ಆ 2 ದಿನಗಳ ಅವಕಾಶದಿಂದ ಮುಂದೆ ವರ್ಷ ಪೂರ್ತಿ ಒಳ್ಳೆಯದಾಗುವಂಥ ಅವಕಾಶಗಳು ಬರಲಿವೆ. ಬರುವಂಥ ಈ ಕಾಲ ಚತುರ್ದಶಿ ಮತ್ತು ಅಮಾವಾಸ್ಯೆ ಸೂಚಕವಾಗಿದ್ದರೂ ಆ ಒಂದು ಕಾಲವು ಈ ಯಾವುದೇ ರೀತಿಯ ಶುಭ ಕಾರ್ಯಗಳು ಅಂದರೆ ಮದುವೆ ಮುಂಜಿಗೆ ಹೊರತು ಇತರ ಎಲ್ಲ ವಿಚಾರಗಳಿಗೆ ಶುಭವಿದೆ. ಅಂದರೆ ವ್ಯಾಪಾರ, ವೃತ್ತಿ, ಉದ್ಯೋಗ ಅಥವಾ ಕೃಷಿ ಚಟುವಟಿಕೆಗಳು, ಕೃಷಿ ಸಂಬಂಧಿತವಾದ ವ್ಯವಹಾರಗಳು ಇವೆಲ್ಲ ಮಾಡಲಿಕ್ಕೆ ಆವಾಗ ಏನೋ ಉತ್ತಮ ಈ ಪಂಚಗ್ರಹಗಳ ಯೋಗದಿಂದ ಉತ್ತಮ ಬರುತ್ತೆ. ಹಾಗಾಗಿ ಇಲ್ಲಿ ಈ ಒಂದು ಪಂಚಗ್ರಹಗಳ ಯೋಗ ನಿರ್ಮಾಣ ಆದಾಗ ನಮ್ಮ ಒಂದು ಸಾರ್ವತ್ರಿಕವಾಗಿ ದೇಶಕ್ಕೆ ಇರ್ಬೋದು, ಜಗತ್ತಿಗಿರ್ಬೋದು ಹೆಚ್ಚಿನ ಒಂದು ಉತ್ತಮ ಫಲವನ್ನು ನಾವು ನಿರೀಕ್ಷೆ ಮಾಡ್ಬೋದಾಗಿದೆ. ಸಾರ್ವತ್ರಿಕ ಫಲವಂದರೆ ಎಲ್ಲರಿಗೆ ಒಳ್ಳೆಯದಾಗುತ್ತೆ. ಅದು ಎಲ್ಲರೂ ಗಮನಿಸಿ, ಕೇವಲ ನನ್ನ ರಾಶಿಗೆ ಒಳ್ಳೆಯದು, ನನ್ನ ರಾಶಿಗೆ ಕೆಟ್ಟದ್ದು ಬಂದಿದೆ, ಯಾರೂ ಇದರಲ್ಲಿ ಆತಂಕ ಪಡಬೇಕಾಗಿಲ್ಲ. ಆ ಚತುರ್ಗ್ರಹ ಯೋಗದ ವಿಶ್ಲೇಷಣೆ ಮಾಡಿದ ಅದರಲ್ಲೂ ಹಾಗೆಯೇ ಅದರಲ್ಲಿ ಸಾರ್ವತ್ರಿಕ ಫಲವನ್ನು ಎಲ್ಲರೂ ಗಮನಿಸಿಕೊಳ್ಳಿ. ಸಾರ್ವತ್ರಿಕ ಫಲದಲ್ಲಿ ಏನು ಒಳ್ಳೆಯದಾಗುತ್ತೆ ನಮಗೆ ಒಳ್ಳೆಯದಾಗುತ್ತೆ, ಏನು ಸಾರ್ವತ್ರಿಕ ಫಲದಲ್ಲಿ ಜಗತ್ತಿಗೆ ಏನು ಕೆಟ್ಟದ್ದು ಬರುತ್ತೋ ಅದನ್ನು ನಾವು ಸಹ ಅನುಭವಿಸಲಿಕ್ಕೆ ಬರಬೇಕಾಗತ್ತೆ. ಆದರೆ ನಿಮ್ಗೆ ಅನುಭವ ಈಗಾಗಲೇ ಆಗಿರುತ್ತೆ. ಹಾಗಾಗಿ ಸಾರ್ವತ್ರಿಕ ಫಲದಲ್ಲಿ ಬಹಳಷ್ಟು ಉತ್ತಮ ಫಲಗಳು ಆಗಲಿವೆ. ಆರ್ಥಿಕವಾಗಿಯೂ, ಧಾರ್ಮಿಕವಾಗಿಯೂ ಅಥವಾ ಶೈಕ್ಷಣಿಕವಾಗಿಯೂ, ಸಾಮಾಜಿಕ ಎಲ್ಲ ರಂಗದಲ್ಲೂ ಈ ಪಂಚಗ್ರಹಗಳ ಯೋಗದಿಂದ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. ಇವೆಲ್ಲವೂ ಸಾರ್ವತ್ರಿಕ ಅಂದರೆ ಹೆಚ್ಚಿನ ಫಲಗಳನ್ನು ಗಮನಿಸ್ತಾ ಇತ್ತು. ಮುಂದೆ ಗಮನಿಸೋಣ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಇರುತ್ತೆ. ಇಲ್ಲಿ ರಾಶಿಗಳ ಮೇಲೆ ಗಮನಿಸಿದಾಗ ಇಲ್ಲಿ ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ಪಂಚಗ್ರಹಗಳಿಂದ ಉತ್ತಮ ಲಾಭ ಖಂಡಿತ ಬಂದೇ ಬರುತ್ತೆ. ಅಲ್ಲಿ 5ರಲ್ಲಿ 3 ಗ್ರಹಗಳು ನಿಮ್ಮ ಪರವಾಗಿ ಇದ್ದಾವೆ. 5ರಲ್ಲಿ 3 ಗ್ರಹ ಅಂದರೆ ಮೊದಲು ಉತ್ತಮ ಫಲ ಅಂತ ಹೇಳ್ಬೋದು. ರವಿ ಮತ್ತು ಚಂದ್ರವರು ನಿಮಗೆ ಅಷ್ಟೊಂದು ಈಗ ಪೂರಕವಾಗಿಲ್ಲ. ನಿಮ್ಮ ರಾಶಿಯಿಂದ ದ್ವಿತೀಯ ಅಥವಾ ಎರಡನೇ ಮನೆಯಲ್ಲಿರುವಂಥ ಉಳಿದ 2-3 ಗ್ರಹಗಳು ಅಂದರೆ ಬುಧ, ಗುರು, ಶುಕ್ರರು ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಇರುವ ಕಾರಣ ಅವರು ಧನಸ್ಥಾನದಲ್ಲಿ ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡಲಿದ್ದಾರೆ. ಇಷ್ಟಾರ್ಥಗಳು ಸಿದ್ಧಿಯಾಗಲೇ ನಿಮ್ಮ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಪ್ರಗತಿದಾಯಕ ಲಕ್ಷಣಗಳು ಖಂಡಿತ ಬರಲಿವೆ. ಜೊತೆಗೆ ನಿಮಗೆ ಜನರಿಂದ ಸಿಗಬೇಕಾದ ಒಂದು ಗೌರವ, ಮನ್ನಣೆಗಳು ಸಿಗುವಂಥದ್ದು, ಕೆಲವರಿಗೆ ಪ್ರಶಸ್ತಿ, ಬಹುಮಾನಗಳು ಬರುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿಯಾಗುವಂಥದ್ದು, ಅನೇಕ ರೀತಿಯ ಕೊಡುಗೆಗಳು, ಬಹುಮಾನಗಳು ಈ ಸಾಧಕರಿಗೆ, ಯುವಕರಿಗೆ ಸಿಗುವಂಥದ್ದು. ಇನ್ನು ಹೈಯರ್ ಸ್ಟಡಿ ಮಾಡೋರಿಗೆ ಅವರಿಗೆ ಹೈಯರ್ ಸ್ಟಡಿನ ಅವಕಾಶಗಳು ಸಿಗುವಂಥದ್ದು. ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ವಿದ್ಯೆ ಇತ್ಯಾದಿ ಎಲ್ಲ ಸಾಧನೆ ಆಗಲಿದೆ. ವಿವಾಹಕ್ಕೆ ಪ್ರಯತ್ನ ಮಾಡಿದರೆ ವಿವಾಹ ಫಿಕ್ಸ್ ಆಗುತ್ತದೆ. ಪ್ರೇಮಿಗಳಿದ್ರೆ ಪ್ರೇಮಿಗಳ ಪ್ರೇಮ ಸಾಫಲ್ಯ ಆಗುವಂಥದ್ದು. ಈ ರೀತಿ ಯಾವುದೇ ವರ್ಗದವರಿರಲಿ ನಿಮಗೆ ಈ ಒಂದು ಪಂಚಗ್ರಹಗಳ ಯೋಗದ ಒಂದು 2 ದಿನಗಳ ಅವಧಿಯ ಒಂದು ಆಶೀರ್ವಾದ ನಿಮಗೆ ಹೆಚ್ಚಿನ ಲಾಭವನ್ನು ತಂದು, ಇದು 2 ದಿನ ಅಷ್ಟೇ ಫಲ ಅಲ್ಲ, ಈ 2 ದಿನಗಳಿಂದ ಆದಂಥ ಲಾಭ ನಿಮಗೆ ಭಾಳಷ್ಟು ಕಾಲ ಸಿಗಲಿದೆ. ಅಥವಾ ಈ ತಿಂಗಳು ಪೂರ್ತಿನೋ ಅಥವಾ ಒಂದು 2-3 ತಿಂಗಳು ಪೂರ್ತಿನೋ ಅದರಲ್ಲಿ ಆಗುವಂಥ ದೀರ್ಘಕಾಲದ ಫಲವನ್ನು ಸಹ ಈ ಪಂಚಗ್ರಹಗಳ ಯೋಗದಿಂದ ನೀವು ನಿರ್ಮಾಣ ಮಾಡಿಕೊಳ್ಳಬಹುದಾಗಿದೆ. ಹಾಗಾಗಿ ಇದನ್ನು ಪ್ರಯತ್ನಪಟ್ಟು ನೀವು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಯಾವುದೇ ನಿಮ್ಮ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ, ತಿನ್ನಿದ್ರೆ ಯಾವುದೇ ಇತರ ವಿಚಾರಗಳಿಗೆ ಪ್ರಯತ್ನವನ್ನು ಮಾಡಿದರೆ ಅದರಲ್ಲಿ ಸಫಲತೆ ಸಿಗುತ್ತೆ. ಜನರನ್ನು ಭೇಟಿಯಾಗಬೇಕು ಅಥವಾ ಯಾರು ಜನರ ಮೂಲಕ ನಿಮಗೆ ಏನೋ ಕೆಲಸವನ್ನು ಮಾಡಿಸ್ಕೊಳ್ಬೇಕು, ಅದೆಲ್ಲ ಈಗ ಆಗುತ್ತೆ. ಮೇಷರಾಶಿಯವರಿಗೆ ಅನೇಕ ಶುಭ ಫಲಗಳನ್ನು ನಿರೀಕ್ಷೆ ಮಾಡುವುದು. ಪಂಚಗ್ರಹಗಳನ್ನು ಮೇಷರಾಶಿಯವರಿಗೆ ಶುಭದಾಯಕ ಆಗಲಿ. ಬಳಿಕ ವೃಷಭ ರಾಶಿ. ವೃಷಭ ರಾಶಿಗೆ ಈ ಒಂದು ಅನುಕೂಲವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ 2 ಶುಭ ಗ್ರಹಗಳು, ಉದಾಹರಣೆಗೆ ಅಲ್ಲಿ ಚಂದ್ರ ಮತ್ತು ಶುಕ್ರರು ನಿಮಗೆ ವಿಶೇಷ ಶುಭಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರಿಂದ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ಶುಕ್ರನಿಂದಾಗಿ ನಿಮಗೆ ಧನಲಾಭ, ಯಶಸ್ಸು ಸಿಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಇನ್ನು ದೀರ್ಘಕಾಲದಿಂದ ನಿಮಗೆ ಯಾವುದಾದ್ರೂ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಪೂರ್ಣ ಆಗುವಂಥದ್ದು. ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಅನೇಕ ಲಾಭ ಆದಾಯಗಳು ಆಗುವಂಥದ್ದು. ಅಂದರೆ ವಿರುದ್ಧ ಲಿಂಗದವರಿಂದ ನಿಮಗೆ ಸ್ವಲ್ಪ ಈಗ ಯಾವುದೇ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ.
ವಿವಾಹಕ್ಕೆ ಪ್ರಯತ್ನ ಅಥವಾ ಪ್ರೇಮ ಪ್ರಕರಣ, ಲವ್ ಅಫೇರ್ ಇತ್ಯಾದಿಗಳಲ್ಲಿ ಸಕ್ಸಸ್ ರೇಟ್ಗಳು ಒಂದು ಉತ್ತಮವಾಗಿವೆ. ಇನ್ನು ಯಾವುದಾದ್ರೂ ವಸ್ತ್ರಾಭರಣ ಕೊಳ್ಳಿಕ್ಕೆ ಅಥವಾ ಇನ್ನಾದರೂ ಶೃಂಗಾರ ಸಾಮಗ್ರಿ ಕೊಳ್ಳಿಕ್ಕೆ ಅಂಥ ಅವಕಾಶಗಳು ಒದಗಿ ಬರಲಿವೆ. ವಿದ್ಯಾರ್ಥಿಗಳಿಗೂ ಯುವಕರಿಗೂ ಸಾಧಕರಿಗೂ ಅನೇಕ ಅವಕಾಶಗಳು ಅಥವಾ ಉದ್ಯೋಗ ಯಾರಿಗೂ ಸರ್ಚ್ ಮಾಡ್ತಿದ್ದರೆ ಅಂಥ ಉದ್ಯೋಗಾರ್ಥಿಗಳಿಗೂ ಉದ್ಯೋಗ ಸಹ ಸಿಗಲಿದೆ. ಹಾಗಾಗಿ ಅನೇಕ ಶುಭಫಲಗಳನ್ನು ಈ ಪಂಚಗ್ರಹಗಳ ಯೋಗದ ಅವಧಿಯಲ್ಲಿ 5 ಮತ್ತು 6 ನೀವು ಸಹ ಪಡೆದುಕೊಳ್ಳಬಹುದಾಗಿದೆ. ವೃಷಭ ರಾಶಿಯವರಿಗೆ ಪಂಚಗ್ರಹದ ಯೋಗ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ಕಾಲದಲ್ಲಿ ನೀವು ಹೆಚ್ಚೇನು ಆಸೆ ಇಟ್ಟುಕೊಳ್ಳುವಂಥದ್ದಿಲ್ಲ. ಅಲ್ಲಿ ಈ ಕಾಲದಲ್ಲಿ ಸ್ವಲ್ಪ ನಿರಾಶೆನೇ ಕಾದಿದೆ. ಅಂದರೆ ಎಲ್ಲ ಗ್ರಹಗಳು ನಿಮಗೆ ವ್ಯಯ ಅಥವಾ 12ರ ಸ್ಥಾನದಲ್ಲಿರೋದ್ರಿಂದ ಶುಕ್ರನಷ್ಟೇ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವನ್ನು ಕೊಡಬಲ್ಲ. ಉಳಿದ 4 ಗ್ರಹಗಳು ನಿಮಗೆ ಹೆಚ್ಚಿನ ಉತ್ತಮ ಫಲವನ್ನು ಕೊಡೋದಿಲ್ಲ. ರವಿ, ಚಂದ್ರ, ಬುಧ, ಗುರುಗಳಿಂದ ನಿಮಗೆ ಯಾವುದೇ ಉತ್ತಮ ಫಲದ ನಿರೀಕ್ಷೆ ಇಟ್ಕೊಳ್ಳೋದಿಲ್ಲ. ಅದರ ವಿರುದ್ಧವಾಗಿ ಕೆಲವು ವಿರುದ್ಧ ಫಲಗಳಾಗ್ಬೋದು, ಕೆಲವೊಂದು ಅಹಿತಕರ ಫಲಗಳಾಗ್ಬೋದು. ಆರೋಗ್ಯದಲ್ಲಿ ಅಥವಾ ನಿಮ್ಮ ಆರ್ಥಿಕವಾಗಿ ಅಥವಾ ವೈಯಕ್ತಿಕವಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ಕೆಟ್ಟ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಈ ಕಾಲದಲ್ಲಿ ಸ್ವಲ್ಪ ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗವನ್ನು ಅನುಸರಿಸಿ ಇಂದಲ್ಲ ಮುಂದೆ ನಿಮಗೆ ಉತ್ತಮ ಕಾಲ ಬಂದೇ ಬರುತ್ತೆ ಅನ್ನೋ ಹೋಪ್ಸನ್ನು ಇಟ್ಕೋಬೇಕು. ಶುಕ್ರನಿಂದ ಒಂದು ಹಣಕಾಸಿನ ವಿಚಾರ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಲಿದೆ. ಹಾಗಾಗಿ ಈ ಒಂದು ಕಾಲದಲ್ಲಿ ಪಂಚಗ್ರಹಗಳ ಒಂದು ಅನುಗ್ರಹ ಅನುಭವವನ್ನು ನೀವು ಧ್ಯಾನ, ಭಕ್ತಿ ಅಥವಾ ಇನ್ನಿತರ ನವಗ್ರಹಗಳ ಸ್ತೋತ್ರದ ಮೂಲಕ ಅಭಿವೃದ್ಧಿಪಡಿಸಿಕೊಳ್ಳಬೇಕಾಗಿ. ನಿರಾಶೆ ಆಗಬೇಡಿ. ನಿಮಗೆ ಆ ನವಗ್ರಹಗಳ ಸ್ತುತಿಯನ್ನು ಅಥವಾ ಇನ್ನಿತರ ಗ್ರಹಗಳ ಸಂಬಂಧಪಟ್ಟ ಭಕ್ತಿಯನ್ನು, ದೇವತಾ ಭಕ್ತಿಯನ್ನು ಮಾಡೋದ್ರಿಂದ ಹೆಚ್ಚಿನ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು ಮಿಥುನ ರಾಶಿಯವರು. ಬಳಿಕ ಕರ್ಕಾಟಕ ರಾಶಿ. ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿಯು ಈ ಒಂದು ಪಂಚಗ್ರಹಗಳಿಂದ ಲಾಭ ಪಡೆಯುವಂಥ ಏಕೈಕ ರಾಶಿ. ಅಂದರೆ ಎಲ್ಲ ಅತಿ ಗ್ರಹಗಳು, ಎಲ್ಲ ಗ್ರಹಗಳಿಂದ ನಮಗೆ ಲಾಭ ಸಿಗುವಂಥದ್ದು. ಪಂಚಗ್ರಹಗಳು ಸಹ ಲಾಭ ಸ್ಥಾನದಲ್ಲಿ, ಅಂದರೆ 11th house ಅಥವಾ 11ನೇ ಮನೆಯ ಲಾಭಸ್ಥಾನ ಅಂತ ಹೇಳ್ತೇವೆ. ಆ ಲಾಭಸ್ಥಾನದಲ್ಲಿ ಅದು ಅಲ್ಲಿ 5 ಗ್ರಹಗಳು ನಿಮಗೆ ಬಂದಾಗ 5 ಗ್ರಹಗಳು ಉತ್ತಮ ಫಲವನ್ನು ಕೊಟ್ಟೇ ಕೊಡ್ತವೆ. ಇದು ಅತ್ಯಪರೂಪದ ಘಟನೆ, 12 ವರ್ಷಗಳಿಗೊಮ್ಮೆ ಉತ್ಪನ್ನ ಆದಂಥ ಘಟನೆ, ಇನ್ನು ಮತ್ತೆ ಮತ್ತೆ ಬರುವುದಿಲ್ಲ. 2 ದಿನಗಳ ಪಂಚಗ್ರಹಗಳ ಅವಕಾಶ, ಅದೇ ರೀತಿ 12 ದಿನಗಳ ಚತುರ್ಗ್ರಹಗಳ ಅವಕಾಶ ಬಗ್ಗೆ ಸಹ ಹೇಳಿದ್ದೇನೆ. ಹಾಗಾಗಿ ಇದನ್ನು ಸದಾ ಉಪಯೋಗ ಪಡಿಸಿಕೊಳ್ಳಿ. ಯಾವುದೇ ರೀತಿಯ ನಿಮ್ಮ ಒಂದು ಉದ್ಯೋಗಕ್ಕೆ ಸಂಬಂಧಿನ, ವ್ಯಾಪಾರ ಸಂಬಂಧಿನ, ವೃತ್ತಿ ಸಂಬಂಧಿನ ಇದ್ದ ಕೆಲಸಗಳನ್ನ ಪ್ರಯತ್ನ ಮಾಡಿ. ಮದುವೆಗಾಗಿ ಪ್ರಯತ್ನ ಮಾಡಿದ್ರೆ ಮದುವೆಗೆ ಸಿದ್ಧಿ ಆಗುವಂಥದ್ದು, ವ್ಯಾಪಾರಕ್ಕೆ ಸಿದ್ಧಿ ಮಾಡಿ ವ್ಯಾಪಾರ ಸಿದ್ಧಿ ಆಗುತ್ತೆ. ಹಣಕಾಸಿನ ವಿಚಾರಕ್ಕೆ ಪ್ರಯತ್ನ ಮಾಡಿ ಹಣಕಾಸು ನಿಮಗೆ ಸಿದ್ಧಿ ಆಗುತ್ತೆ. ಅಥವಾ ವಿದ್ಯೆಗಳಿಗೆ, ವಿದ್ಯಾರ್ಥಿಗಳು ವಿದ್ಯೆಗೆ ಅಥವಾ ಯಾವುದಾದ್ರು ಸೀಟ್ ಸಿಗಬೇಕು ಇತ್ಯಾದಿ ಪ್ರಯತ್ನಗಳಿದ್ರೆ ಆ ಪ್ರಯತ್ನದಲ್ಲೂ ಸಫಲತೆ ಬರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಂದ ಹಿಡಿದು ಯಾವುದೇ ಹಿರಿಯ ನಾಗರಿಕರು ಯಾರು ಇರ್ಬೋದು, ಕಟಕ ರಾಶಿಯವರು ಯಾವುದೇ ವೃತ್ತಿ, ಉದ್ಯೋಗ, ಶಿಕ್ಷಣ ಅಥವಾ ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ ನಡೆಸ್ತಾ ಇರಲಿ, ಎಲ್ಲ ವರ್ಗದ ಕಟಕ ರಾಶಿಯವರಿಗೆ ಈ ಕಾಲದಲ್ಲಿ ಶುಭ ಆಗುತ್ತೆ. ಈ 2 ಶುಭ ದಿನಗಳನ್ನು ಶುಭ ಸದುಪಯೋಗಪಡಿಸಿಕೊಳ್ಳಿ. ಹೆಚ್ಚಿನ ಒಂದು ಪ್ರಯತ್ನಗಳಿಗೆ ಅನೇಕ ರೀತಿಯ ಶುಭ ಫಲಗಳು ನಿಮಗೆ ಈಗ ಮನೆ ಬಾಗಿಲಿಗೆ, ಅಂದರೆ ನೀವು ಅಂದುಕೊಂಡಂಥ ಕೆಲಸಗಳು ಬೇಗ ಬೇಗನೆ ಆಗಲಿವೆ. ಹಾಗಾಗಿ 12 ವರ್ಷಗಳಿಗೊಮ್ಮೆ ಉತ್ಪನ್ನ ಆಗಿದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಹಣಕಾಸಿನ ಅಭಿವೃದ್ಧಿ, ಸಾಲಗಳಿದ್ರೆ ಸಾಲ ತೀರಿಸಲಿಕ್ಕೆ ಆಗುತ್ತೆ. ದೂರದ ಬಂಧುಗಳಿಂದ ಅಥವಾ ಮಿತ್ರರಿಂದ ನಿಮಗೆ ಕೊಡುಗೆಗಳು ಸಿಗಲಿವೆ. ಇನ್ನು ಇದಲ್ಲದೆ ದೀರ್ಘಕಾಲದಿಂದ ನೀವು ಹಾಕಿದಂಥ ಕೆಲವು ಯೋಜನೆಗಳು ಹಿಂದೆ ಆಗಿರಲಿಲ್ಲ, ಆದರೆ ಈಗ ಪ್ರಯತ್ನ ಮಾಡಿದರೆ ಆ ಯೋಜನೆಗಳೆಲ್ಲ ಈಗ ಕನಸು ನನಸಾಗಲಿವೆ, ಗುರಿ ತಲುಪಲು ಅವಕಾಶಗಳಿವೆ. ಹಾಗಾಗಿ ಅನೇಕ ಶುಭ ಫಲಗಳು 12 ವರ್ಷಕ್ಕೆ ಬಂದಿದ್ದನ್ನು ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ಕಟಕ ರಾಶಿಗಳಿಗೆ ಪಂಚಗ್ರಹ ಯೋಗದಿಂದ ಶುಭದಾಯಕವಾಗಲಿ.
ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಅತ್ಯುತ್ತಮ ಫಲ ನಿರೀಕ್ಷೆ ಮಾಡ್ಬೋದು. 5ರಲ್ಲಿ 3 ಗ್ರಹಗಳ ಒಂದು ಉತ್ತಮ ಫಲ. ಇದನ್ನು ಕಳಪೆ ಏನಲ್ಲ, ಇದು ಉತ್ತಮನೇ ಫಲನ. 5ರಲ್ಲಿ 2 ಬಂದರೂ ನೀವು ತೃಪ್ತಿ ಪಡ್ಕೋಬೋದು. ಅದರಲ್ಲಿ ಇಲ್ಲಿ ನಿಮಗೆ 3 ಗ್ರಹಗಳು ಉತ್ತಮ ಫಲವನ್ನು ಕೊಡ್ತಾ ಇದ್ದಾವೆ. ಅಲ್ಲಿ ರವಿ, ಚಂದ್ರ, ಬುಧರು ನಿಮಗೆ ಉತ್ತಮ ಫಲವನ್ನು ನಿಮ್ಮ ಕರ್ಮಸ್ಥಾನದಿಂದ ಕೊಡ್ತಾರೆ. ಆದರೆ ಕರ್ಮಸ್ಥಾನದಲ್ಲಿ ಉತ್ತಮ ಫಲ ಕೊಡೋದು ಅದೇನು ಸಾಮಾನ್ಯ ವಿಚಾರ ಅಲ್ಲ, ಅದು ಅತ್ಯುತ್ತಮ ವಿಚಾರನೇ. ಹಾಗಾಗಿ ನಿಮಗೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಅಭಿವೃದ್ಧಿ ಆಗುತ್ತೆ. ಇನ್ನು ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು, ಕೃಷಿ ಚಟುವಟಿಕೆ, ಉದ್ಯಮ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಇಂಡಸ್ಟ್ರಿ ಅಥವಾ ಹೊಸ ಸ್ಟಾರ್ಟಪ್ ಮಾಡೋರಿಗೆ ಅವಕಾಶಗಳು ಸಿಗುವಂಥದ್ದು, ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸಗಳಲ್ಲಿ ಅವೆಲ್ಲ ಜಯ ನಿಮ್ಮದಾಗುವಂಥದ್ದು. ಈ ರೀತಿ ಅನೇಕ ಶುಭ ಅವಕಾಶಗಳು ಈ ಸಿಂಹರಾಶಿಯವರಿಗಿದೆ. ವಿದ್ಯಾರ್ಥಿ ಯುವಕರಿಗೂ ಸಹ ಉತ್ತಮ ಇದೆ. ಉದ್ಯೋಗ ಪ್ರಯತ್ನ ಮಾಡಿದ್ರೆ ಉದ್ಯೋಗದ ಅವಕಾಶವೂ ಸಿಗಲಿದೆ. ಇದಲ್ಲದೆ ಬೇರೆ ಬೇರೆ ರೀತಿಯ ರಿಯಲ್ ಎಸ್ಟೇಟು ಸಂಬಂಧಿತ ಕೆಲಸ ಕಾರ್ಯಗಳು, ಇಂಡಸ್ಟ್ರಿಗೆ ಸಂಬಂಧಿತ ಕೆಲಸ ಕಾರ್ಯಗಳು, ತೋಟಗಾರಿಕೆ, ಹೈನುಗಾರಿಕೆ ಸಂಬಂಧ ಕೆಲಸ ಕಾರ್ಯಗಳು ಇವರಿಗೆ ಅನೇಕ ರೀತಿಯ ಲಾಭಗಳು ಈಗ ಸಿಗಲಿವೆ. ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡೂ ಕೆಲಸ ಕಾರ್ಯಗಳು ಈ 2 ದಿನಗಳಲ್ಲಿ ಪಂಚಗ್ರಹಗಳ ಯೋಗದಿಂದ ಸಿಂಹರಾಶಿಯವರಿಗೆ ಉತ್ಪನ್ನ ಆಗಲಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಸಿಂಹರಾಶಿಯವರು. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ಕಾಲದಲ್ಲಿ ಸಾಮಾನ್ಯ ಗುರು ಶುಕ್ರರ ಅನುಗ್ರಹ ಇದೆ. ಹಾಗಾಗಿ ನೀವೇನು ಅತೃಪ್ತಿ ಪಟ್ಟುಕೊಳ್ಳುವುದಿಲ್ಲ. 2 ಶುಭ ಗ್ರಹಗಳ ಒಂದು ರಕ್ಷಣೆ ಅದು ಸಹ ಉತ್ತಮವೇ. 2 ಪ್ರಬಲವಾದ ಶುಭ ಗ್ರಹಗಳು ಗುರು ಮತ್ತು ಶುಕ್ರರು ನಿಮಗೆ ಯಶಸ್ಸನ್ನು, ಲಾಭವನ್ನು, ಕೀರ್ತಿಯನ್ನು ಕೊಂಡಿದ್ದಾರೆ. ಅಲ್ಲಿರುವಂಥ ಭಾಗ್ಯಸ್ಥಾನದಲ್ಲಿರುವಂಥ ಗುರುವಿನಿಂದಾಗಿ ನಿಮಗೆ ಮಾಡುವಂಥ ಕೆಲಸಗಳಿಗೆ ಪ್ರಗತಿ ಆಗುವಂಥದ್ದು, ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ನಿಮ್ಮ ಮಕ್ಕಳಿಗೆ ಯಾರು ಕನ್ಯಾ ರಾಶಿಯವರ ಮಕ್ಕಳಿದ್ದರೆ ಅವರಿಗೆ ಮಕ್ಕಳಿಗೆ ಏಳಿಗೆ ಆಗುವಂಥದ್ದು. ಅದೇ ರೀತಿ ಶುಕ್ರನ ಅನುಗ್ರಹದಿಂದ ನಿಮಗೆ ವ್ಯಾಪಾರ ವೃತ್ತಿಯಲ್ಲಿ ಹಿಂದೆ ಬರಬೇಕಾದ ಹಣ ಎಲ್ಲ ಬರುವಂಥದ್ದು ಅಥವಾ ಹಣದ ಅಭಿವೃದ್ಧಿ ಆಗುವಂಥದ್ದು, ದೀರ್ಘವಾಗಿ ನಿಮಗೆ ಧನ ಕನಕಗಳ ಒಂದು ಸಂಗ್ರಹಣೆ ಆಗುವಂಥದ್ದು, ಹೊಸ ವಸ್ತುಗಳನ್ನು ಅಥವಾ ಯಂತ್ರ ಉಪಕರಣ ಇತ್ಯಾದಿಗಳನ್ನು ಕೊಡುವಂಥ ಅವಕಾಶ, ಇನ್ನು ನಿಮ್ಮ ಉದ್ಯಮವನ್ನು ವ್ಯಾಪಾರವನ್ನು ಅಭಿವೃದ್ಧಿಪಡಿಸುವಂಥ ಅವಕಾಶ, ಸರ್ಕಾರ ಮೂಲ ಅಥವಾ ಇನ್ನಿತರ ಮೂಲಗಳಿಂದ ನಿಮಗೆ ಸಿಗಬೇಕಾದ ಸವಲತ್ತುಗಳು ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಲಾಭದ ಫಲಗಳು ಕನ್ಯಾ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗೆ, ಯುವಕರಿಗೆ ಭಾಳ ಶುಭವಿದೆ. ಅಂದುಕೊಂಡಂಥ ನೀವು ಯಾವುದೇ ಎಜುಕೇಷನಲ್ಲಿ ನಿಮಗೆ ಹೈಯರ್ ಎಜುಕೇಷನ್ ಅಥವಾ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಸಕ್ಸಸ್ ರೇಟ್ ಭಾಳ ಇದೆ. ಹಾಗಾಗಿ ಅನೇಕವಾದ ಉತ್ತಮ ಫಲಿತಾಂಶಗಳು ಈ 2 ದಿನಗಳ ಅವಧಿಯಲ್ಲಿ ಅಥವಾ ಪಂಚಗ್ರಹಗಳ ಯೋಗದಿಂದ ನಿಮಗೆ ಇನ್ನಷ್ಟು ದಿನಗಳವರೆಗೆ ದೀರ್ಘಕಾಲದವರೆಗೂ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು ಕನ್ಯಾ ರಾಶಿಯವರು. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ಒಂದು ವಿಚಾರ ಗಮನಿಸಿದಾಗ ಪಂಚಗ್ರಹಗಳಲ್ಲಿ ಬುಧ ಶುಕ್ರರು ಉತ್ತಮ ಫಲವನ್ನು ಕೊಡಲಿದ್ದಾರೆ. ಹಾಗಾಗಿ 5ರಲ್ಲಿ 2 ಗ್ರಹಗಳ ಒಂದು ಉತ್ತಮ ಆಶೀರ್ವಾದ ಇದೆ. ಹಾಗಾಗಿ ನೀವು ಇದರಲ್ಲಿ ಖಂಡಿತ ಇದನ್ನು ಉತ್ತಮ ಒಂದು ಆಯ್ಕೆ ಎಂದು ತೃಪ್ತಿ ಪಡ್ಕೊಳ್ಬೇಕು. ಯಾಕಂದರೆ ನನಗೆ ಕೇವಲ 1-2 ಗ್ರಹ ಇದೆ, ಇನ್ನು ಕೆಲವರಿಗೆ 5 ಗ್ರಹ ಬಂದಿದೆ, ಕೆಲವರಿಗೆ 4 ಗ್ರಹ ಬಂದಿದೆ. ಹಾಗೆಲ್ಲ ನಾವು ಇಲ್ಲಿ ಭಾವಿಸುವಂಥದ್ದಿಲ್ಲ. ಎಲ್ಲರಿಗೂ ಒಂದಲ್ಲ ಒಂದಿನ ಇಂಥ ಉತ್ತಮ ಅವಕಾಶ ಬಂದೇ ಬರುತ್ತೆ. ಹಾಗೆ ಸ್ವಲ್ಪ ಕಾಲ ನಿರೀಕ್ಷೆಯನ್ನು ಮಾಡಬೇಕಷ್ಟೇ ಹೊರತು ಅಲ್ಲಿ ಯಾರಿಗೂ ನಮಗೆ ಮಾತ್ರ ಬರುತ್ತೆ, ಅವರಿಗೆ ಬರಲ್ಲ, ಅವರಿಗೆ ಬಂದಿದೆ ನಮಗೆ ಬರಲ್ಲ, ಹೀಗೆ ಏನೇನೋ ಕಲ್ಪನೆಗಳನ್ನ ಮಾಡ್ಕೋಬೇಡಿ. ಖಂಡಿತ ನಿಮಗೆ ಈಗ ಬಂದಂಥ ಅವಕಾಶ ತಕ್ಕ ಮಟ್ಟಿಗೆ ಉತ್ತಮ ಫಲವನ್ನು ಬುಧ ಶುಕ್ರರು ಕೊಡಲಿದ್ದಾರೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆದೆ, ಹಣಕಾಸಿನ ಅವಶ್ಯಕತೆ ಪೂರೈಕೆ ಆಗಲಿದೆ, ಸಾಲಗಳಿಲ್ಲ ಸಾಲಗಳನ್ನು ತೀರಿಸುವಂಥ ಅವಕಾಶ, ವ್ಯಾಪಾರವನ್ನು ಅಭಿವೃದ್ಧಿಪಡಿಸುವಂಥ ಅವಕಾಶ, ಶೃಂಗಾರ ಸಾಮಗ್ರಿ, ಫ್ಯಾನ್ಸಿ ಅಥವಾ ಬೇರೆ ಬೇರೆ ರೀತಿಯ ಮಾರ್ಕೆಟಿಂಗು, ಇನ್ಶೂರೆನ್ಸು, ಫೈನಾನ್ಸು ಕ್ಷೇತ್ರದಲ್ಲಿರುವವರು, ಅದೇ ರೀತಿ TV, cinema, ಮಾಧ್ಯಮ ರಂಗ, ಮೀಡಿಯಾದಲ್ಲಿ ಇರುವಂಥವರಿಗೆ ಅನೇಕ ಅವಕಾಶಗಳು ತುಲಾರಾಶಿಯವರಿಗೆ ಈ ಒಂದು ಪಂಚಗ್ರಹಗಳ ಯೋಗದ ಅವಧಿಯಲ್ಲಿ ಬರಲಿದೆ. ಹಾಗೆ ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ತುಲಾರಾಶಿಯವರು.
ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಪಂಚಗ್ರಹಗಳಲ್ಲಿ ಅಲ್ಲಿ 2 ಗ್ರಹಗಳು ನಿಮಗೆ ಪೂರಕವಾಗಿದ್ದಾವೆ, ಚಂದ್ರ ಮತ್ತು ಗುರು. ಅಂದರೆ ವಿಶೇಷವಾದ ಅಲ್ಲಿ ಗಜಕೇಸರಿ ಯೋಗ ನಿರ್ಮಾಣ ಆಗುತ್ತೆ. ಆ ಗಜಕೇಸರಿ ಯೋಗದ ಫಲ ನಿಮಗೆ ಚಂದ್ರ ಮತ್ತು ಗುರು ನಿಮಗೆ ಈ ದಿನ ಕೊಡಲಿದ್ದಾರೆ. ಉಳಿದ ಗ್ರಹಗಳು ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಅಂದರೆ 7ನೇ ಸ್ಥಾನದಲ್ಲಿರೋದ್ರಿಂದ ರವಿ, ಬುಧ, ಶುಕ್ರರಿಂದ ನಿಮಗೆ ಹೆಚ್ಚಿನ ಉತ್ತಮ ಫಲಗಳು ಸಿಗುವುದಿಲ್ಲ. ಅದರಿಂದ ವಿರುದ್ಧ ಫಲಗಳು ಸಿಗ್ಬೋದಾಗಿದೆ. ಹಾಗಾಗಿ ಈ ಕಾಲದಲ್ಲಿ ನಿಮಗೆ ಹಣಕಾಸು, ಆರೋಗ್ಯ ವಿಚಾರ ಉತ್ತಮ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದ ವಿಚಾರ ಉತ್ತಮ ಫಲವಿದೆ. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಆದರೆ ಈ ಕಾಲದಲ್ಲಿ ಮುನ್ನೆಚ್ಚರಿಕೆಯ ಗಂಟೆ ಏನಂದರೆ ಅಲ್ಲಿ ನಿಮಗೆ ರವಿ, ಬುಧ, ಶುಕ್ರರ ವಿರುದ್ಧ ಕಾರಣ ಸ್ತ್ರೀ ವಿವಾದಗಳು, ದಾಂಪತ್ಯ ಕಲಹಗಳು ಅಥವಾ ಸ್ತ್ರೀ ಮೂಲಕ ನಿಮಗೆ ಅಪವಾದಗಳು ಬರುವಂಥದ್ದು ಅಥವಾ ಹಿಂದೆ ಯಾವುದೇ ಮಾಡಿದ ನಿಮ್ಮ ಅಚಾತುರ್ಯದ ಕೆಲಸಗಳು, ಅನೈತಿಕ ಕೆಲಸಗಳು ಈಗ ಬೆಳಕಿಗೆ ಬಂದು ಅದರ ಮೂಲಕ ನಿಮಗೆ ಕೇಸುಗಳು ಆಗುವಂಥದ್ದು, ನಿಮ್ಮ ಮೇಲೆ ವಿವಾದಗಳು ಹುಟ್ಟುಕೊಂಡು ನಿಮಗೆ ಅವಮಾನ ಆಗುವಂಥದ್ದು, ಇನ್ನು ಕೆಲವರಿಗೆ ಅಪರಾಧ ಕೃತ್ಯಗಳಿಗೆ ಶಿಕ್ಷೆಯೂ ಆಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಈ ವಿರುದ್ಧ ಲಿಂಗದವರ ಜೊತೆಗೆ ಅಥವಾ ನಿಮ್ಮ ಒಂದು ಪತಿ ಪತ್ನಿಯರು ಅಥವಾ ಸ್ತ್ರೀಯರ ಮೂಲಕ ಪುರುಷರು, ಪುರುಷರ ಮೂಲಕ ಸ್ತ್ರೀಯರನ್ನು ಯಾವುದೇ ರೀತಿಯ ಒಂದು ಅನೈತಿಕ ವಿಚಾರಗಳಿಗೆ ಕೈ ಹಾಕಿದರೆ ಆ ಬಗ್ಗೆ ಎಚ್ಚರವಾಗಿ ಇರಬೇಕಾಗುತ್ತೆ. ಅದು ನಿಮಗೆ ಮುಳು ಆಗಬಹುದಾಗಿದೆ. ಹಾಗೆಯೇ ನಿಮಗೆ ಹಣಕಾಸು, ವ್ಯಾಪಾರ, ಉದ್ಯೋಗ ವಿಚಾರ ಎಲ್ಲ ಉತ್ತಮ ಇದೆ. ಈ ಒಂದು ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ಒಂದು ಪಂಚಗ್ರಹಗಳ ಯೋಗ ಸ್ವಲ್ಪ ಲಾಭದಾಯಕ ಎಂದು ಕಂಡುಬರುತ್ತೆ. ಅಲ್ಲಿ 3 ಗ್ರಹಗಳ ವಿಶೇಷವಾದ ಆಶೀರ್ವಾದ, ರವಿ, ಬುಧ ಮತ್ತು ಚಂದ್ರರ ವಿಶೇಷವಾದ ಕೃಪೆ ನಿಮಗೆ ಇರುವ ಕಾರಣ ಅಲ್ಲಿ ಇಷ್ಟಾರ್ಥಗಳು ಸಿದ್ಧಿ, ಲಾಭಗಳು ವೃದ್ಧಿ, ವ್ಯಾಪಾರ ಉದ್ಯಮ ಅಭಿವೃದ್ಧಿ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನಡೆ ಆಗುವಂಥದ್ದು, ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು. ಜೊತೆಗೆ ಯಾರೋ ಭೂಮಿ ವ್ಯವಹಾರ ಮಾಡೋರು, ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡೋರು, ಕಾಂಟ್ರಾಕ್ಟ್ ಕೆಲಸಗಳನ್ನು ಮಾಡೋರು ಅಥವಾ ಇನ್ನಿತರ ಯಾವುದೇ ನಿರ್ಮಾಣ ಕೆಲಸ, ಇನ್ಫ್ರಾಸ್ಟ್ರಕ್ಚರು ಮುಂತಾದ ಹಲವಾರು ಬೃಹತ್ ಉದ್ಯಮಗಳಲ್ಲಿ ಇರುವಂಥವ್ರು ಅಥವಾ ಅಂಥಲ್ಲಿ ಕೆಲಸ ಮಾಡೋರು ಅಥವಾ ಅದರ ಓನರ್ಗಳು ಯಾರು ಇರ್ಬೋದು, ಅಂಥವರಿಗೆಲ್ಲ ಈ ಕಾಲದಲ್ಲಿ ಹೆಚ್ಚಿನ ಉತ್ತಮ ಫಲಗಳು ನಿರೀಕ್ಷೆ ಇದು ಮಾಡ್ಕೊಬೋದು. ಬರಬೇಕಾದ ಹಣಕಾಸೆಲ್ಲ ಬಂದು ಸೇರುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಇನ್ನು ಯಾರು ಶೈಕ್ಷಣಿಕ ಮತ್ತು ವೈದ್ಯಕೀಯ ಕ್ಷೇತ್ರ ಅಂದರೆ ಎಜುಕೇಷನ್ ಆ್ಯಂಡ್ ಮೆಡಿಕಲ್ ಫೀಲ್ಡ್ ಅದರಲ್ಲೆಲ್ಲ ಇರ್ತಾರೋ ಅವರಿಗೆ ಅನೇಕ ರೀತಿಯ ಅನುಕೂಲವಾದ ವಾತಾವರಣಗಳು ಮೂಡುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಜೊತೆಗೆ ನಿಮ್ಮ ನಿಮ್ಮ ಒಂದು ಏನೋ ಮನೋಕಾಮನೆಗಳು, ಇಷ್ಟಗಳು ಈಗ ಸಿದ್ಧಿ ಆಗುವಂಥದ್ದು. ವಿವಾಹ ಅಪೇಕ್ಷಿತರಿಗೆ ವಿವಾಹ ಸಿದ್ಧಿ ಆಗ್ಬೋದು ಅಥವಾ ಇನ್ನಿತರರಿಗೆ ಬೇರೆ ಬೇರೆ ರೀತಿಯ ನಿಮ್ಮ ಇನ್ನಿತರ ಒಂದು ಕಾಮನೆಗಳೆಲ್ಲ ಈಗ ಇಲ್ಲೇ ಹೇಳಿರುವಂಥದ್ದು. ಹಾಗಾಗಿ ಧನುರಾಶಿಯವರಿಗೆ ಈ ಒಂದು ಪಂಚಗ್ರಹಗಳ ಯೋಗದಿಂದ ಸ್ಥಿರವಾದ ಉತ್ತಮವಾದ ಲಾಭ ಸಿಗಲಿದೆ. ವ್ಯಾಪಾರ ವೃತ್ತಿಯಲ್ಲಿ ಉದ್ಯಮದಲ್ಲಿ ಸ್ಥಿರತೆ ಬರಲಿದೆ. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು. ಜೊತೆಗೆ ನಿಮ್ಮ ತಾಯಿಯ ಒಂದು ಮೂಲದಿಂದ ಅಂದರೆ ತಾಯಿಯ ಕುಟುಂಬದಿಂದ ಅಥವಾ ತಾಯಿಯ ಮೂಲದಿಂದ ಕೆಲವರಿಗೆ ಲಾಭ ಆದಾಯಗಳು ಅಥವಾ ತಾಯಿಯ ಆಶೀರ್ವಾದದಿಂದ ನಿಮಗೆ ಏನಾದರೂ ಒಳ್ಳೆಯದಾಗುವಂಥ ಈ ರೀತಿ ಹಲವಾರು ಶುಭ ಘಟನೆಗಳು ಈ ಕಾಲದಲ್ಲಿ ನಿರೀಕ್ಷೆ ಮಾಡುವುದು ಧನುರಾಶಿಯವರು. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಪಂಚಗ್ರಹಗಳಲ್ಲಿ 2 ಗ್ರಹಗಳ ಆಶೀರ್ವಾದ ಇದೆ. ಗುರು ಶುಕ್ರರೊಂದು ವಿಶೇಷವಾದ ಪ್ರಯೋಜನ. ಶುಭ ಗ್ರಹಗಳಾದ 2 ಶುಭ ಗ್ರಹಗಳು ವಿಶೇಷವಾಗಿ ಗುರು ಶುಕ್ರರ ಅನುಗ್ರಹ ಇರುವ ಕಾರಣ ನಿಮ್ಮ ಒಂದು ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ ಎಲ್ಲ ಉತ್ತಮ ಆಗುವಂಥದ್ದು. ವ್ಯಾಪಾರ ವೃತ್ತಿಯಲ್ಲಿ ನಿಮಗೆ ಒಳ್ಳೆಯ ಒಂದು ಉತ್ತಮ ಫಲಗಳು ಆಗಲಿವೆ. ಜೊತೆಗೆ ನಿಮ್ಮ ನಿಮ್ಮ ಒಂದು ಬಾಂಧವ್ಯ ಈಗ ಚೆನ್ನಾಗಿ ವೃದ್ಧಿ ಆಗುವಂಥದ್ದು. ಇನ್ನು ಶೈಕ್ಷಣಿಕ ಕ್ಷೇತ್ರ, ವಿದ್ಯಾಕ್ಷೇತ್ರದಲ್ಲಿರೋರಿಗೆ ಹೆಚ್ಚಿನ ಒಂದು ಪ್ರಗತಿ ಆಗುವಂಥದ್ದು. ಇನ್ನು ಮಕರ ರಾಶಿಯವರಿಗೆ ಮಕ್ಕಳಿಗೆ ಸ್ವಲ್ಪ ಏಳಿಗೆ ಆಗುವಂಥದ್ದು. ಅವರ ಒಂದು ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ ಸಿಗ್ಬೋದು, ಕೆಲವರಿಗೆ ಹೊಸ ಉದ್ಯೋಗ ಸಿಗ್ಬೋದು. ಇನ್ನು ವಿವಾಹ ಪ್ರಯತ್ನ ಪಟ್ಟರೆ ಮಕರ ರಾಶಿ ಮಕ್ಕಳಿಗೆ ವಿವಾಹ ಪ್ರಯತ್ನ, ವಿವಾಹ ಸಫಲತೆ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಪಂಚಗ್ರಹಗಳ ಯೋಗದಲ್ಲಿ ನೀವು ಅನುಸರಣೆ ಮಾಡ್ಬೋದು.
ಆದರೆ ಅಲ್ಲಿ ವಿರುದ್ಧವಾಗಿ ನಿಮಗೆ ರವಿ ಬುಧ ಚಂದ್ರರು ಪಂಚಮದಲ್ಲಿರುವ ಕಾರಣ ಕೆಲವೊಬ್ಬರಿಗೆ ಕಿರಿಯರ ಜೊತೆಗೆ ಜಗಳ, ಕಿರಿಯರೆಂದರೆ ನಿಮಗೆ ಕಿರುಕುಳ, ನಿಮ್ಮದೇ ಮನೆಯ ಕಿರಿಯರ್ ಇರ್ಬೋದು ಅಥವಾ ನಿಮ್ಮ ಒಂದು ವೃತ್ತಿ ಉದ್ಯೋಗ ಜಾಗದಲ್ಲಿ ನಿಮ್ಮ ಜೂನಿಯರ್ ಇರ್ಬೋದು, ಇಂತಹ ಕಿರಿಯ ವ್ಯಕ್ತಿಗಳು ನಿಮಗೆ ಅವಮಾನ ಆಗುವಂಥದ್ದು ಅಥವಾ ಕಿರಿಯ ವ್ಯಕ್ತಿಗಳು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋದು ಇತ್ಯಾದಿ ಎಲ್ಲ ಆಗುವಂಥದ್ದು. ಹಾಗಾಗಿ ಇಂಥ ಒಂದು ವಿಚಾರ ಬಗ್ಗೆ ಈ ಕಾಲದ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಅದರ ಹೊರತು ನಿಮಗೆ ನಿಮ್ಮ ಹಣಕಾಸು, ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗ ಇವೆಲ್ಲ ಬಹಳ ಉತ್ತಮವಾಗಿ ನಡೆಯುವಂಥ ಗುರು ಶುಕ್ರರ ಆಶೀರ್ವಾದ ಇದೆ. ಎಲ್ಲ ಮಕರ ರಾಶಿಯವರಿಗೆ ಇದು ಪಂಚಗ್ರಹ ಯೋಗದ ಶುಭದಾಯಕವಾಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಅಲ್ಲಿ ಗಮನಿಸಿದಾಗ ಬುಧ ಶುಕ್ರರ ವಿಶೇಷ ಅನುಗ್ರಹ ಇದೆ. ಪಂಚಗ್ರಹಗಳಲ್ಲಿ 5ರಲ್ಲಿ ನಿಮಗೆ 2 ಗ್ರಹಗಳು ಉತ್ತಮ ಫಲವನ್ನು ಕೊಡಲಿವೆ. 2 ಶುಭ ಗ್ರಹಗಳ ಅನುಗ್ರಹದಿಂದ ನಿಮ್ಮ ಒಂದು ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಅಭಿವೃದ್ಧಿ ಆಗಲಿದೆ. ಹಣಕಾಸು ಬರಲಿದೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಅಥವಾ ನಿಮಗೆ ಬರಬೇಕಾದ ಹಣದಲ್ಲಿ ಅದೆಲ್ಲ ಬರುವಂಥ ಅವಕಾಶ. ಇನ್ಯಾರು ರಿಯಲ್ ಎಸ್ಟೇಟ್ ಫೀಲ್ಡು, ಭೂಮಿ ವ್ಯವಹಾರ ಮಾಡೋರು ಅಥವಾ ಬೇರೆ ಬೇರೆ ರೀತಿಯ ಫ್ಯಾನ್ಸಿ ಬಟ್ಟೆ ಬೇರೆ, TV, cinema, ಮಾಧ್ಯಮ, ಮೀಡಿಯಾ ಮುಂತಾದಲ್ಲಿ ಕೆಲಸ ಮಾಡೋದಿರ್ಬೋದು. ಇನ್ನು ಫೈನಾನ್ಸು, ಮಾರ್ಕೆಟಿಂಗ್, ಇನ್ಶೂರೆನ್ಸ್ ಮುಂತಾದ ಕ್ಷೇತ್ರದಲ್ಲಿರೋರು, ಇಂಥ ಹಲವಾರು ಕ್ಷೇತ್ರದವರಿಗೆ ಕುಂಭರಾಶಿಯವರಿಗೆ ಪಂಚಗ್ರಹಗಳ ಯೋಗದಿಂದ ಲಾಭ ಇದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಇದೆ, ಉದ್ಯಮದಲ್ಲಿ ಪ್ರಗತಿ ಇದೆ. ಜೊತೆಗೆ ಅಂದುಕೊಂಡ ಕೆಲಸಗಳು ಬೇಗ ಬೇಗನೆ ಆಗಲಿವೆ. ಜೊತೆಗೆ ನಿಮ್ಮ ದೀರ್ಘಕಾಲದ ಕೆಲವು ಕನಸುಗಳು, ಗುರಿಗಳು ಈಗ ನನಸಾಗುವಂಥ ಕಾಲ ಬಂದಿದೆ. ಹಾಗಾಗಿ ಸಾಡೆ ಸಾತಿಯ ಮಧ್ಯದಲ್ಲಿರುವಂಥ ಕುಂಭರಾಶಿಯವರಿಗೆ ಈ ಒಂದು ಪಂಚಗ್ರಹಗಳ ಯೋಗ ಜೊತೆಗೆ ಇದರ ಹಿಂದೆ ಬಂದಂಥ ಚತುರ್ಗ್ರಹ ಯೋಗ ಇವೆಲ್ಲವೂ ಉತ್ತಮ ಫಲವನ್ನು ಕೊಡುವಂಥ ಕಾಲಗಳಿವೆ. ಈ ಒಂದು ಕಾಲದ ಅವಧಿ 2 ದಿನ ಅಥವಾ ಕೆಲವೊಂದು 12 ದಿನ ಅಂತ ಹೇಳಿದ್ದೇನೆ. ಅವೆಲ್ಲವೂ ಅವಧಿ ಕಡಿಮೆ ಇದ್ದರೂ ಅದು ನಿಮ್ಮ ದೀರ್ಘಕಾಲದ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಖಂಡಿತ ಸಹಾಯ ಆಗುತ್ತೆ. ಎಲ್ಲ ಕುಂಭರಾಶಿಯವರಿಗೆ ಪಂಚಗ್ರಹಗಳ ಯೋಗದಿಂದ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯು ಅದೃಷ್ಟದ ರಾಶಿಗಳೆಂದು ಹೇಳ್ಬೋದಾಗಿದೆ. ಹಾಗಾದರೆ ಪಂಚದಲ್ಲಿ 5ರಲ್ಲಿ ನಿಮಗೆ 3 ಗ್ರಹಗಳು, ತ್ರಿಗ್ರಹದ ಒಂದು ಲಾಭ ನಿಮಗೆ ಇರುತ್ತೆ. ಅಲ್ಲಿ ನಿಮಗೆ ರವಿ, ಚಂದ್ರ, ಶುಕ್ರರ ಒಂದು ವಿಶೇಷವಾದ ಅನುಗ್ರಹ. ರವಿ, ಚಂದ್ರ, ಶುಕ್ರರು ನಿಮಗೆ ಅಲ್ಲಿ ಪೂರಕವಾಗಿ ತೃತೀಯ ಸ್ಥಾನದಿಂದ ಕೊಡುವಂತಹ ಫಲವನ್ನು, ಯಶಸ್ಸನ್ನು, ಲಾಭವನ್ನು ಕೊಡಲಿದ್ದಾರೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಹಣಕಾಸಿನ ಹರಿವು ಉತ್ತಮವಾಗುವಂಥದ್ದು, ಬಾಂಧವ್ಯ ಈಗ ಚೆನ್ನಾಗಿ ಆಗುವಂಥದ್ದು. ಜೊತೆಗೆ ನಿಮ್ಮ ಬಂಧುಗಳಿಂದ, ಮಿತ್ರರಿಂದ ಅಥವಾ ನಿಮ್ಮ ಸಹೋದರ ಸಹೋದರಿ ವರ್ಗದಿಂದ ನಿಮಗೆ ಕೆಲವೊಂದು ಕೊಡುಗೆಗಳು ಎಲ್ಲ ಸಿಗುವಂಥದ್ದು. ಅವರ ಜೊತೆಗೆ ಉತ್ತಮವಾದ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಕೌಟುಂಬಿಕವಾದ ಒಂದು ನೆಮ್ಮದಿ ಇರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ನಿಮಗೆ ಈ ರವಿ, ಚಂದ್ರ, ಶುಕ್ರರಿಂದ ಪಂಚಗ್ರಹ ಯೋಗ ಕಾಲದಲ್ಲಿ ಸಿಗಲಿದೆ. ಇನ್ನು ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಇನ್ನು ಕೆಲವರಿಗೆ ಸ್ಟಾರ್ಟಪ್ ಮಾಡಲಿಕ್ಕೆ ಅವಕಾಶಗಳು, ರಿಯಲ್ ಎಸ್ಟೇಟ್ ಕೆಲಸ, ಭೂಮಿ ವ್ಯವಹಾರದ ಕೆಲಸ, ಮನೆಗೆ ಸಂಬಂಧಿಸಿದ ಕೆಲಸ ಕಾರ್ಯಗಳಲ್ಲಿ ಜಯ ಆಗುವಂಥದ್ದು, ಕೋರ್ಟ್ ಕಚೇರಿ ಕೆಲಸದಲ್ಲಿ ನಿಮಗೆ ಮುನ್ನಡೆ ಆಗುವಂಥದ್ದು, ಕೆಲಸ ಕೇಸುಗಳು ನಿಮ್ಮ ಫಲವಾಗಿ ವಿಜಯ ಆಗುವಂಥದ್ದು. ಈ ರೀತಿ ಹಲವಾರು ಶುಭ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಸಾಡೆ ಸಾತಿಯ ಒಂದು ಭೀಕರ ಪರಿಣಾಮ ಎದುರಿಸುತ್ತಿರುವಂಥ ಮೀನರಾಶಿಯವರಿಗೆ ರವಿ, ಚಂದ್ರ, ಶುಕ್ರರು ಈ ಒಂದು ಕಾಲದಲ್ಲಿ ಆಶೀರ್ವಾದ ಮಾಡ್ತಿದ್ದಾರೆ. ಅಪರೂಪ ಸಂಭವಿಸುವಂಥ ಘಟನೆಯಲ್ಲಿ ಅನೇಕ ಶುಭ ಲಾಭಗಳನ್ನು ಪಡೆಯಬಹುದಾಗಿದೆ ಮೀನರಾಶಿಯವರು. ಇಲ್ಲಿವರೆಗೆ ಈ ಅಪರೂಪಕ್ಕೆ 12 ವರ್ಷಗಳ ನಿರ್ಮಾಣ ಆಗುವಂಥ ಅತ್ಯಪರೂಪದ ಪಂಚಗ್ರಹಗಳ ಯೋಗ ವೃಷಭದಲ್ಲಿ ನಿರ್ಮಾಣ ಆಗಿದೆ. ಅಲ್ಲಿರುವಂತಹ ಗುರುವಿನ ವಿಶೇಷವಾದ ಅನುಗ್ರಹ, ಜೊತೆಗೆ ಇರತಕ್ಕಂಥ ಶುಕ್ರನ ಅನುಗ್ರಹ, ಬುಧ ಅನುಗ್ರಹ, ರವಿ ಚಂದ್ರರ ಅನುಗ್ರಹಗಳನ್ನು ಪಡೆಯುವಂಥ ಒಂದು ಅಪೂರ್ವವಾದ ಅವಕಾಶ ಎಲ್ಲ ರಾಶಿಯವರಿಗೂ ಬಂದಿದೆ. ಈ ಕಾಲದಲ್ಲಿ ತಾವೆಲ್ಲರೂ ಈ ಕಾಲವು ಚತುರ್ದಶಿ ಮತ್ತು ಅಮಾವಾಸ್ಯೆ ಕಾಲಗಳಿಂದ ಅಲ್ಲಿ ಮಾಸ ಶಿವರಾತ್ರಿ ಯೋಗ ಜೊತೆಗೆ ಅಲ್ಲಿ ಬಾದಾಮಿ ಅಮಾವಾಸ್ಯೆ ಅಥವಾ ಅಮಾವಾಸ್ಯೆ ತಿಥಿಯ ವಿಶೇಷವಾದ ಆಚರಣೆ ಇರೋ ಕಾರಣ ಈ ಕಾಲದಲ್ಲಿ ನೀವು ವಿಶೇಷ 2 ದಿನಗಳನ್ನು ಜಪತಪಗಳಿಗೆ, ಅನುಷ್ಠಾನಗಳಿಗೆ, ದೇವತಾ ಕಾರ್ಯಗಳಿಗೆ, ದೇವತಾ ಕ್ಷೇತ್ರಗಳ ಸಂದರ್ಶನಕ್ಕೆ ಅಥವಾ ಇನ್ನಿತರವಾದ ಈ ಪರಿಹಾರಾದಿ ಕಾರ್ಯಗಳನ್ನು ಅಥವಾ ಇನ್ನಿತರವಾದ ಯಾವುದೇ ಪೂಜಾ ಅಭಿಷೇಕಾದಿ ಕಾರ್ಯಗಳಿಗೆ ಇತ್ಯಾದಿಗಳಿಗೆ ಇದನ್ನು ಸದುಪಯೋಗಪಡಿಸಿಕೊಳ್ಳಿ. ಪಂಚಗ್ರಹಗಳ ಯೋಗದ ಅಪರೂಪದ ಲಾಭ ನಿಮಗೆ ಕೇವಲ 2 ದಿನಕ್ಕಷ್ಟಲ್ಲ, ಅದು ನಿರಂತರವಾಗಿ ಈ ವರ್ಷ ಪೂರ್ತಿ ಸಿಗಲಿದೆ. ಇಂದು ಮಾಡಿದಂಥ ಯಾವುದೇ ಧರ್ಮ ಕಾರ್ಯನೋ ಇರ್ಬೋದು, ಆಧ್ಯಾತ್ಮಿಕ ಕಾರ್ಯ ಇರ್ಬೋದು, ಅಥವಾ ಯಾವುದೇ ರೀತಿಯ ಜಪ ತಪ ಅನುಷ್ಠಾನಗಳಿಗೂ ಖಂಡಿತ 100 ಪಟ್ಟು ಬೆಲೆ ಬರುತ್ತೆ. ಹಾಗಾಗಿ ಈ ಒಂದು ಪಂಚಗ್ರಹಗಳ ಯೋಗ ಕಾಲದಲ್ಲಿ ನಿಮಗೆ ಇಷ್ಟವಾದಂಥ ಯಾವುದೇ ದೇವತಾ ಶ್ಲೋಕ ಸ್ತೋತ್ರ ಹೇಳ್ಕೊಳ್ಳಿ. ಗಣೇಶನ ಮಂತ್ರ, ಗಣೇಶನ ಶ್ಲೋಕ ಹೇಳ್ಬೋದು, ಶಿವ ಅಥವಾ ಪಾರ್ವತಿಯರ ದೇವಿಯ ಸ್ತೋತ್ರ ಹೇಳ್ಬೋದು, ಅಥವಾ ಈ ನಾರಾಯಣ ಅಥವಾ ಲಕ್ಷ್ಮಿಯರ ಸ್ತೋತ್ರಗಳನ್ನು ಹೇಳ್ಬೋದು. ಹಾಗಾಗಿ ಪಾರ್ವತಿ ಪರಮೇಶ್ವರ, ಲಕ್ಷ್ಮೀನಾರಾಯಣ ಅಥವಾ ಗಣೇಶ ಅಥವಾ ನಿಮಗೆ ಇಷ್ಟವಾದ ನಿಮ್ಮ ಕುಲದೇವನ, ಗ್ರಾಮದೇವರ ಒಂದು ಸ್ತೋತ್ರ ಶ್ಲೋಕನ ಹೇಳ್ಕೊಳ್ಳುವಂಥ ಮಾಡಿಕೊಳ್ಳಿ. ಅಥವಾ ಯಾವುದೇ ದೇವಾಲಯಗಳ ಸಂದರ್ಶನ ಮಾಡಿ ಅಲ್ಲಿ ವಿಶೇಷವಾದ ಅರ್ಚನೆ, ಪೂಜೆ, ಶಿವನಿಗಾದರೆ ರುದ್ರಾಭಿಷೇಕ, ವಿಷ್ಣುವಿಗಾದರೆ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸಿಕೊಂಡು ನಿಮ್ಮ ಒಂದು ಭಕ್ತಿಯ ಒಂದು ದ್ಯೋತಕವಾಗಿ ಪಂಚಗ್ರಹಗಳ ಯೋಗದ ಲಾಭವನ್ನು ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಖಂಡಿತ ಯಾವುದೇ ರಾಶಿಗೆ ನಿಮ್ಮ ಭೇದ ಇರಲಿ, 12 ರಾಶಿಗಳು ಇಂಥ ಒಂದು ಪ್ರಾರ್ಥನೆ ಅನುಕೂಲಗಳನ್ನು ಮಾಡಿಕೊಂಡ್ರೆ ಖಂಡಿತ ನಿಮಗೆ ಈ ಪಂಚಗ್ರಹಗಳ ಯೋಗಗಳಲ್ಲಿ ಎಲ್ಲ ಇಷ್ಟಗಳು ಲಾಭಗಳು ಸಿದ್ಧಿಯಾಗ್ತವೆ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.